Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 137. ಇಂದಿನ ಸಂಚಿಕೆಯಲ್ಲಿ ಕಿಟ್ಟಿ ಮಾತು ಕೇಳಿದ ಲಾರೆನ್ಸ್ ತನ್ನ ತುಟಿನ ಕೊಂಗಿಸಿ, ಇದುವರೆಗೂ ಆ ಆಸೆ ಇರಲಿಲ್ಲ, ಅಗಸ್ತ್ಯನ ನೋಡಿದ ಮೇಲೆ ಅನಿಸ್ತಿದೆ. ಹಾಂ, ಸದ್ಯಕ್ಕೆ ಅಗಸ್ತ್ಯ ಸರಿಯಾಗಲಿ, ನೆಕ್ಸ್ಟು ಅದೇ ನನ್ನ ಪ್ಲ್ಯಾನ್ ಎಂದು ಕಣ್ಣು ಮಿಟುಕಿಸಿ ಇಂದು ಮಾಡಿದ್ದ ತಿಂಡಿ ಇಬ್ಬರಿಗೂ ಬಡಿಸಿ ಜಾಸ್ತಿ ಜಾಸ್ತಿ ತಿಂದುಬಿಡು ಎಂದರೆ ಕಿಟ್ಟಿ ಇವನ್ ಮಾತು ಕೇಳ್ಕೊಂಡು ಅಗಸ್ತ್ಯನಿಗಾಗಿ ಮಾಡಿದ್ದು ತಿಂತೀನಿ, ಇವತ್ತು ಹೇಗೆ ಓದಿತಾನೋ ಎಂದು ಯೋಚಿಸ್ತಿದ್ದವನಿಗೆ ಒಮ್ಮೆ ಭಯವಾಗಿತ್ತು ನೆನೆದು. ಇತ್ತ ಇಂದು ಅಗಸ್ತ್ಯನ ರೂಮ್ಗೆ ಬಂದು ನೋಡಿದ್ರೆ ಅಗಸ್ತ್ಯ ಬೆನ್ನಾಕಿ ನಿಂತು ಎಲ್ಲಿ ಹಾಳಾಗೋಗ್ತಾನೋ, ಛೇ ಬೇಗ ಬಾ, ನನಗೆ ಶರ್ಟ್ ತೆಗಿಯೋಕೆ ಆಗ್ತಿಲ್ಲ ಎಂದ. ಎಂದು ಕಣ್ಣು ಹೋಗಿದ್ದೆ ಅಗಸ್ತ್ಯನ ಶೋಲ್ಡರ್ ಮೇಲೆ. ಅಲ್ಲಿ ಸ್ವಲ್ಪ ರಕ್ತ ಜಿನುಗಿತು. ತಕ್ಷಣ ಹುಡುಗಿ ಹಿಂದಿನಿಂದ ಅರ್ಧ ತೆಗೆದು ಬಿಟ್ಟಿದ್ದಂಥ ಶರ್ಟ್ನ ತಾನೇ ಎಳೆದ್ಲು ಮೆಲ್ಲಗೆ. ಅಗಸ್ತ್ಯ ಶರ್ಟ್ ತೆಗೆದ ತಕ್ಷಣ ಯೂ ಎಲ್ಲ ಹಾಳಾಗೋಗಿದ್ದೆ ಎಂದು ಹಿಂದೆ ತಿರುಗಿ ಒಡೆಯೋಕೆ ಕೈ ತಂದವನು ಇಂದು ಮುಖ ನೋಡಿ ತನ್ನ ಕೈನ ಎಳಿಸ್ದ. ಇಂದು ತಲೆ ತಗ್ಸಿ, ಅದು ಮನೇಲಿ ಎಲ್ಲ ಕೆಲಸದಲ್ಲಿ ಬ್ಯುಸಿ ಅನ್ಸುತ್ತೆ, ಯಾರೂ ಇರಲಿಲ್ಲ, ಹಾಗಾಗಿ ನಾನೇ ಬಂದೆ ಎಂದವಳು, ನಿಮ್ಮ ಶೋಲ್ಡರ್ನಲ್ಲಿ ಬ್ಲಡ್ ಬರ್ತಿದ್ದೆ ಎಂದಳು. ಅಗಸ್ತ್ಯ ಹುಬ್ಬೇರಿಸಿ ಶರ್ಟ್ ಬಿಸಾಕಿ ಸ್ನಾನಕ್ಕೆ ಟವಲ್ ತಗೊಂಡು ಹೋಗ್ತಿದ್ರೆ ಇಂದು ಜೋರಾಗಿ ನಿಮ್ಮ ವೆಜ್ ಪುಲಾವ್ ರೆಡಿ ಇದೆ ಎಂದಳು. ವಾಶ್ರೂಮ್ ಬಾಗಿಲಿಗೆ ಹೋದವನು ವಾಪಸ್ ಹಿಂದೆ ತಿರುಗಿ, ಏ ನನ್ನ ಮುಟ್ಟಿದ್ಯಾ ಎಂದ ಹುಬ್ಬುಗಂಟಿಗೆ ಅವಳನ್ನೇ ನೋಡುತ್ತಾ. ಇಂದು ಕೂಡ ಕೋಪದಲ್ಲಿ ಹುಬ್ಬುಗಂಟಿಕೆನೇ ಅವನನ್ನೇ ನೋಡಿ ಇಲ್ಲ ಎಂದಳು. ಆದರೆ ಅಗಸ್ತ್ಯ ತನ್ನ ಹುಬ್ಬು ತೀಡಿ ಮನದಲ್ಲೇ ಇಲ್ದಿರೋ ಆಣೆ ಪ್ರಮಾಣ ಬೇರೆ ಮಾಡಿ ಇಲ್ಲಿಗೆ ಸಹಾಯ ಮಾಡೋಕೆ ಬರ್ತಾಳೆ ಎಂದು ವಾಶ್ರೂಮ್ಗೆ ಹೋಗಿ ಡೋರ್ ಕ್ಲೋಸ್ ಮಾಡ್ಕೊಂಡ. ಎಂದು ಇವ್ರಿಗೇನಾಯಿತು? ಹೋ, ನಾನು ಇವರನ್ನ ಮುಟ್ಟೋ ಹಾಗೂ ಇಲ್ವಾ, ಇದೇ ನಿಮಗೆ ಎಂದು ಕಣ್ಣನ್ನು ಕಿರ್ತಾಕ್ಸಿ ಅಲ್ಲಿಂದ ಹೋಗ್ತಾಳೆ. ಎತ್ತ ಅಗಸ್ತ್ಯ ಸ್ನಾನ ಮಾಡ್ತಾ ವೆಜ್ ಪುಲಾವ್ ರೆಡಿ ಎಂದಿದ್ದನ್ನು ನೆನೆದು thanks ಹೇಳಬೇಕಿತ್ತು ಎಂದು ವಾಶ್ರೂಮ್ ಡೋರ್ ಓಪನ್ ಮಾಡಿ ನೋಡಿದ್ರೆ ಅಲ್ಲಿ ಅವಳು ಇರಲಿಲ್ಲ. ಅಗಸ್ತ್ಯ, ಓಹ್ ಹೋಗಿದ್ದಾಳೆ ಅನಿಸುತ್ತೆ, ಇರಲಿ ಬಿಡು, ತಿಂಡಿ ಮಾಡಿ ಆಗಲೇ thanks ಹೇಳ್ತೀನಿ ಎಂದುಕೊಂಡು ಸ್ನಾನ ಮಾಡಿಕೊಂಡು ಹೊರಗೆ ಬಂದವನು ತನ್ನ ಶೋಲ್ಡರ್ನಲ್ಲಿ ಆಗಿದ್ದ ಗಾಯನ ನೆನೆದು ಇದೊಂದು ಎಂದು ಕಿಟಿ ಎಂದು ಜೋರಾಗಿ ಕರೆದ. ಇತ್ತ ಅಗಸ್ತ್ಯನಿಗೆ ಮಾಡಿದ್ದ ತಿಂಡಿನ ಜಾಸ್ತಿ ಜಾಸ್ತಿ ತಿಂದು ಸುಸ್ತಲ್ಲೇ ಕೂತಿದ್ರು ಇಬ್ರು. ಅಗಸ್ತ್ಯ ಕರೆದ ಶಬ್ದಕ್ಕೆ ಕಿಟ್ಟಿ ಬಂದೆ ಎಂದು ಅಲ್ಲಿಂದ ಹೋಗ್ತಾನೆ. ಅಗಸ್ತ್ಯ, ಎಲ್ಲಿಗೋಗಿದ್ದೆ? ಹೌದು, ನನ್ನ ಕೆಲಸ ಬಿಟ್ಟು ನಿನಗೆ ಇನ್ಯಾವ ಕೆಲಸ ಇದೆ, ಬಾಯಿಲಿ ಡ್ರೆಸ್ಸಿಂಗ್ ಚೇಂಜ್ ಮಾಡು ಎಂದ. ಕಿಟ್ಟಿ, ಅದು ನಿನಗೆ ಅಂತಲೇ ನಿಮ್ಮ ಮನೆಯಲ್ಲಿ ಮದುವೆ ಮಾಡಿ ಮುದ್ದಾದ ಹೆಂಡ್ತಿ ಕೂಡ ಇದ್ದಾರೆ, ಅವ್ರ ಕೈಯಲ್ಲಿ ಮಾಡಿಸ್ಕೊಳ್ಳೋದು ಬಿಟ್ಟು ನನ್ನ ಕರೆದ್ರೆ ಹೇಗೆ ಎಂದ. ಕಿಟ್ಟಿ ಮಾತು ಕೇಳಿದ ಅಗಸ್ತ್ಯ ಕೋಪದಲ್ಲೇ ಅವಳನ್ನ ಕರೆಯೋಕ್ಕಾಗಲ್ಲ ಅಂತಾನೆ ಅಲ್ವಾ ನೀನು ಮಾಡು ಅಂತಿರೋದು ಎಂದ. ಕಿಟ್ಟಿ ಯಾಕಾಗಲ್ಲ ಎಂದವನು ಅತ್ತಿಗೆ ಎಂದು ಕರೆಯುತ್ತಿದ್ದವನ ಬಾಯಿ ಮುಚ್ಚಿ, ಮುಚ್ಚೋ ಬಾಯಿ, ಅವಳು ಆಣೆ ಮಾಡಿದಾಳೆ ಅನ್ನೋದು ಹೇಳಿದ್ದೀನಿ ತಾನೆ, ಆದರೂ ಬೇಕಂತ ಹೇಗೆ ಮಾಡ್ತಿದ್ಯಾ? ಲೋ, ಅವಳು ನಿನಗೆ ಅತ್ತಿಗೆ ಕಣೋ, ಏನಾದರೂ ಆದರೆ ಎಂದವನು ಅವನಿಗೆ ವಾರ್ನ್ ಮಾಡೋ ಥರ ಬೆಳ್ ತೋರಿಸಿ ಮುಚ್ಕೊಂಡು ಹೇಳಿದ್ ಮಾಡು, ಇಲ್ಲ ಸಮಯ ಬಂದಾಗ ನಾನು ಎಂದು ಕತ್ತಾಡಿಸ್ದ ಒಂದು ಸಣ್ಣ ಕಿಡಿನೋಟ ಬೀರಿ. ಕಿಟ್ಟಿ, ಬೇಡ ಬೇಡ, ನೀನು ಸರಿಯಾದ ಸಮಯಕ್ಕೆ ಸರಿಯಾಗಿ ಕೈ ಕೊಡ್ತೀಯ, ನನಗೆ ಚೆನ್ನಾಗಿ ಗೊತ್ತು ಎಂದವನು ಡ್ರೆಸ್ಸಿಂಗ್ ಬದಲಿಸಿ, ಹೌದು ಅಗಸ್ತ್ಯ, ಅತ್ತಿಗೆ ಏನಂತ ಆಣೆ ಮಾಡಿದ್ದು ಎಂದ. ಅಗಸ್ತ್ಯ ತನ್ನ ಶರ್ಟ್ ಹಾಕುತ್ತಾ ಒಮ್ಮೆ ಅವನನ್ನೇ ಗುರಾಯಿಸಿದ್ರೆ ಕಿಟ್ಟಿ, ಆಗಲ್ಲ, ನೀನು ಅವರನ್ನು ಮುಟ್ಟಬಾರ್ದು, ಆದರೆ ಅವರು ನಿನ್ನ ಮುಟ್ಬೋದಲ್ಲ, ಅದರಿಂದ ಏನು ತೊಂದರೆ ಇಲ್ಲ ಎಂದು ಭುಜ ಕುಣಿಸಿ, ಸೊ ಅತ್ತಿಗೆನ ಕೂಲ್ ಮಾಡೋಕ್ಕೆ ಇದು ಒಳ್ಳೆ ಐಡಿಯಾ, ನಿನ್ನ ಇಗ್ನೋರ್ ಅವರಿಗೆ ಬೇಜಾರಾಗತ್ತೆ, ಈಗಾಗಲೇ ನಿನಗಾಗಿ ಕಾಫಿ ತಿಂಡಿ ಎಲ್ಲ ರೆಡಿ ಮಾಡಿದ್ದಾರೆ ಎಂದರೆ ಅವರಿಗೂ ನಿನ್ನ ಜೊತೆಗೆ ಚೆನ್ನಾಗಿರೋದೇ ಇಷ್ಟ ಅಂತ ಅಲ್ವಾ? ಸೊ ಇದನ್ನು ಬಳಸ್ಕೊ ಮ್ಯಾನ್, ಅಡ್ವಾಂಟೇಜ್ ತಗೊಳ್ಳೋದನ್ನು ನಾನು ನಿನಗೆ ಹೇಳ್ಕೊಡ್ಬೇಕಾ ಎಂದು ನಕ್ರೆ ಅಗಸ್ತ್ಯ ತನ್ನ ತಲೆ ಬಾಚುತ್ತಾ ಹೌದಲ್ವಾ ಎಂದು ಆ ಕೋಮ್ನ ಕಿಟ್ಟಿ ಕಡೆ ಎಸೆದು ನಿನಗೂ ತಲೆ ಇದೆ ಎಂದು ಹೋಗ್ತಾನೆ. ಕಿಟ್ಟಿ ಎಸೆದಿದ್ದನ್ನು ಕ್ಯಾಚ್ ಹಿಡಿದು ಐಡಿಯಾ ಕೊಟ್ಟರೆ ಇಂಥ ಒಂದು ಗಿಫ್ಟ್ ಸಿಗುತ್ತಾ ಎಂದು ಒಮ್ಮೆ ಆ ಕೋಮ್ನ ನೋಡಿ ಅಲ್ಲೇ ಇಟ್ಟು ಕೆಳಗೆ ಹೋಗ್ತಾನೆ. ಇತ್ತ ಅಗಸ್ತ್ಯ ಕಿಟ್ಟಿ ಎಂದು ವಾಚ್ ಹಾಕುತ್ತಾ ಬಂದವನನ್ನು ನೋಡಿದ ಇಂದು ತಿಂಡಿ ತೋರೋಕೆ ಹೋದರೆ ಅಲ್ಲಿ ಆಲ್ಮೋಸ್ಟ್ ಆಲ್ ಖಾಲಿಯಾಗಿದೆ ತಿಂಡಿ, ಒಬ್ರಿಗೆ ಮಾತ್ರ ಇತ್ತು. ಇಂದು ಯಾರು ತಿಂದಿದ್ದು ಎಂದು ಯೋಚಿಸಿ ಅದನ್ನು ಸರ್ವಿಂಗ್ ಬೌಲ್ನಲ್ಲಿ ತಂದು ಪ್ಲೇಟ್ ರೆಡಿ ಮಾಡಿದ್ರೆ ಅಗಸ್ತ್ಯ ಚೇರ್ ಮೇಲೆ ಕೂತು ಕಿರುಗಣ್ಣಲ್ಲೇ ಅವಳ ಮುಖ ನೋಡಿ, ಕಿಟ್ಟಿ ಹೇಳದ್ದು ಕರೆಕ್ಟ್ ಇದೆ ಅಲ್ವಾ, ನಾನು ಅವಳನ್ನು ಮುಟ್ಟಿದ್ರೆ ತಪ್ಪು, ಆದರೆ ಅವಳು ನನ್ನ ಟಚ್ ಮಾಡ್ಬೋದಲ್ವಾ ಎಂದುಕೊಂಡು ತನ್ನ ಕುಡಿಮೀಸೆ ಮರಿಯಲ್ಲಿ ಸಣ್ಣ ನಕ್ಕು ಗಂಭೀರವಾಗಿ ಕೂರ್ತಾನೆ. ಎಂದು ತಿಂಡಿನ ಅವನ ಪ್ಲೇಟ್ಗೆ ಬಳಸಿದ್ರೆ ಅಗಸ್ತ್ಯ ಒಮ್ಮೆ ಮನೆ ಪೂರ್ತಿ ನೋಡಿ ಕಿಟ್ಟಿ ಎಂದು ಕರೆದ. ಕಿಟ್ಟಿ ಮೇಲಿಂದ ಕೆಳಗೆ ಇಳಿಯೋದನ್ನ ನೋಡಿ ಅಗಸ್ತ್ಯ ಉಬ್ಬೇರಿಸಿ ಇಂದುಗೆ ಗೊತ್ತಾಗದಂತೆ ಹೋಗು ಎನ್ನುವಂತೆ ಕೈ ಸನ್ನೆಯಲ್ಲೇ ವಾರ್ನ್ ಮಾಡಿದ್ರೆ ಕಿಟ್ಟಿ ಅಲ್ಲೇ ನಿಂತು, ಇವನೇನು ನನ್ನ ಕರೀತಿದ್ದಾನೆ, ಹೋಗೋಕೋದ್ರೆ ಬೇಡ ಅಂತ ಮತ್ತೆ ಕೈ ಸನ್ನೆ ಬೇರೆ ಮಾಡ್ತಿದ್ದಾನೆ ಎಂದು ತಲೆನ ಕೆರ್ಕೊಂಡು ಅವನಿಗೇನು ಅರ್ಥ ಆಗದೆ ಅಲ್ಲೇ ನಿಂತಿದ್ರೆ ಅಗಸ್ತ್ಯ, ಎಲ್ಲೋದ ಇವನು? ಕೈ ಬೇರೆ ತುಂಬ ನೋವು, ಶಿವನಿಗೆ ನನ್ನ ಕೆಲಸ ಬಿಟ್ಟು ಬೇರೆ ಏನಿದೆ ಎಂದು ಎಡಕೈಯಲ್ಲೇ ತಿಂಡಿ ತಿನ್ನೋಕೆ ಶುರು ಮಾಡಿದವನು, ಅಬ್ಬಾ ಏನೇ ನೀನು, ನಾನೇ ತಿನ್ನಿಸ್ಲ ಅಂತ ಹೇಳಿದ್ರೆ ಮುತ್ತುದ್ರುತಾ ಎಂದು ಮನಸ್ಸಿನಲ್ಲೇ ಅಂದ್ಕೊಂಡವನು ಸ್ವಲ್ಪ ಸ್ವಲ್ಪನೇ ತಿಂತಿದ್ರೆ ಎಂದು ಸುಮ್ಮನೆ ನಿಂತಿದ್ದನ ನೋಡಿ, ಏ ಕಿಟ್ಟಿ, ಹೊಟ್ಟೆ ಹಸಿದಿದೆ, ಬಂದ್ ಸಾಯಿ ಇಲ್ಲಿ ಎಂದು ಕರೆದ. ತಕ್ಷಣ ಎಂದು ಅವನ ಪಕ್ಕದ ಚೇರ್ನಲ್ಲಿ ಕೂತು ಅವನ ಮುಂದೆ ಇದ್ದ ಪ್ಲೇಟ್ ತಗೊಂಡು ಸ್ಪೂನ್ನಲ್ಲಿ ತಿಂಡಿ ಹಿಡಿದ್ಲು. ಅಗಸ್ತ್ಯ ಮುಲಾಜಿಲ್ಲದೆ ಬಾಯಿ ತೆರೆದ. ಅಲ್ಲಿಗೆ ಅಗಸ್ತ್ಯನ ವರ್ಷನ್ ಕಿಟ್ಟಿಗೆ ಅರ್ಥ ಆಗಿತ್ತು. ಕಿಟ್ಟಿ, ಇವನಿಗೆ ನನ್ನ ಹೆಸರೇ ಬೇಕಾ ಬೈಯೋಕೆ ಎಂದು ಸುಮ್ಮನೆ ಅಲ್ಲಿಂದ ಹೋಗ್ತಾನೆ. ಹುಡುಗಿ ಮಾತಿಲ್ಲದೆ ತಿಂಡಿ ಕೊಟ್ಟಷ್ಟು ತಿಂಡಿ ತಿಂದ ಅಗಸ್ತ್ಯನ ಕಣ್ಣು ಅವಳನ್ನ ಬಿಟ್ಟು ಬೇರೆ ಕಡೆ ಸರಿಲಿಲ್ಲ. ಎಂದು ಕೂಡ ನೀರು ಕುಡಿಸೋದು ಮಾಡಿ, ಈಗ ಹೊಟ್ಟೆ ತುಂಬಿತಾ ಎಂದಳು. ಅಗಸ್ತ್ಯ ಹ್ಞೂ ಎನ್ನುವಂತೆ ಕತ್ತಾಡ್ಸಿದ್ರೆ ಇಂದು ನನಗೆ ಒಂದು ಸಹಾಯ ಮಾಡ್ತೀರಾ ಎಂದಳು. ಅಗಸ್ತ್ಯ ನ್ಯಾಪ್ಕಿನ್ನಲ್ಲಿ ತನ್ನ ಬಾಯಿನ ಒರೆಸ್ಕೊಂಡು ಹ್ಞೂ ಎಂದ. ಇಂದು ನಿಧಾನಕ್ಕೆ ಸೆರಗಲ್ಲಿ ಕಟ್ಟಿದ್ದ ಮಾಂಗಲ್ಯ ಚೈನ್ನ ತನ್ನ ಕೈಯಲ್ಲಿ ಹಿಡಿದು ಇದನ್ನು ನನಗೆ ಕಟ್ಟಿ ಎಂದಳು. ಅಗಸ್ತ್ಯನಿಗೆ ನೆನಪಾಗಿದ್ದು ಅವತ್ತು ಎಷ್ಟೆಲ್ಲ ಮಾತಾಡಿ ತೆಗೆದ್ಲು ಎಂದು ನೆನೆದವನ ಮುಖ ಕೋಪಕ್ಕೆ ತಿರುಗಿತ್ತು. ಏನು ಉತ್ತರ ಕೊಡದೆ ಚೇನಿಂದ ಎದ್ದು, ಕಿಟ್ಟಿ ಲೇಟ್ ಆಯ್ತು ಬಾ ಎಂದ. ಇಂದು, ಅಗಸ್ತ್ಯ ಪ್ಲೀಸ್, ನನ್ನಿಂದ ತಪ್ಪಾಗಿದೆ, ನಾನು ಯಾವ ಹೆಣ್ಣು ಮಾಡಿದ ತಪ್ಪನ್ನು ಮಾಡಿದ್ದೀನಿ. ಆ ಕ್ಷಣಕ್ಕೆ ನನಗೆ ಕೋಪ ಆಯಿತು, ಅದಕ್ಕೆ ಹಾಗೆ ಮಾಡಿದೆ. ಬಟ್ ಈಗ ನನಗೆ ಗೊತ್ತಾಗಿದೆ, ಪ್ಲೀಸ್ ಇದನ್ನು ನನಗೆ ಕಟ್ಟಿ ಎಂದಳು ಬೇಸರದಲ್ಲೇ. ಆದರೆ ಅದಕ್ಕೆ ಬಗ್ಗದ ಅಗಸ್ತ್ಯ ಹುಬ್ಬು ಗಂಟಿಗೆ ಹೇಗೆ ತೆಗೆದೆಯೋ ಹಾಗೆ ಹಾಕೋ ಎಂದು ಅಲ್ಲಿಂದ ಬಿರುಸಾಗಿ ಹೋಗ್ತಾನೆ. ಕಾರ್ನಲ್ಲಿ ಕೂತವನು ಇವಳಿಗೆ ಕೋಪ ಬಂದಾಗ ತೆಗೆದು ಕೋಪ ಹೇಳಿದ್ಮೇಲೆ ಹಾಕೊಳ್ಳೋಕ್ಕೆ ಅದೇನು ಮಾಮೂಲಿ ಸರನಾ? ಅವಳು ತೆಗೆದಾಗ ಅದೆಷ್ಟು ಮನ್ಸಿಗೆ ಸಂಕಟ ಆಯಿತು ಅಂತ ಇವಳಿಗೇನು ಗೊತ್ತು? ಮಾಂಗಲ್ಯದ ಬೆಲೆ ಗೊತ್ತಿಲ್ಲದ ಮೇಲೆ ಮದುವೆ ಯಾಕೆ ಮಾಡ್ಕೊಳ್ಬೇಕಿತ್ತು? ಆಗ ನೋಡಿದ್ರೆ ಆ ಶುಭಗೂ ಇವಳಿಗೂ ಏನು ಡಿಫ್ರೆನ್ಸ್ ಇರುತ್ತೆ? ಅವತ್ತು ಅಷ್ಟು ದೊಡ್ಡ ಫ್ಯಾಷನ್ ಫಂಕ್ಷನ್ನಲ್ಲೂ ಇವಳು ಮಿಸಸ್ ಅಗಸ್ತ್ಯ ಅನ್ಲಿಲ್ಲ ಅನ್ನೋದು ಕೋಪ ಬರಲಿಲ್ಲ. ಕಾರಣ ಅವಳ ಕೊರಳಲ್ಲಿ ನಾನು ಕಟ್ಟಿದ ತಾಳಿ ಇತ್ತು. ಅವಳು ಎಲ್ಲರ ಮುಂದೆನೂ ನನ್ನ ಹೆಂಡತಿ ಅಂತ ಹೇಳ್ಕೊಳ್ತಿದ್ರು ಏನು, ನನ್ನ ಹೆಸರಿನ ಮಾಂಗಲ್ಯ ಅವಳ ಕೊರಳಲ್ಲಿ ಭದ್ರವಾಗಿದೆ ಅಂತ ಅದೆಷ್ಟು ಖುಷಿಪಟ್ಟೆ ಅನ್ನೋದು ನನಗೆ ಮಾತ್ರ ಗೊತ್ತು. ಅಂಥದ್ರಲ್ಲಿ ಎಷ್ಟು ಈಸಿಯಾಗಿ ತೆಗೆದು ಈಗ ಕಟ್ಟು ಅಂತಾಳೆ. ನನಗಾದ ಸಂಕಟ ನಿನಗೂ ತಿಳಿಲಿ ಎಂದು ತನ್ನ ವಾಲೆಟ್ನಲ್ಲಿದ್ದ ಮಾಂಗಲ್ಯ ಸರ ತೆಗೆದು ನೋಡುತ್ತಾ, ಹೊಸದು ತಂದಿದ್ದಾಳೆ, ಅದಕ್ಕೆ ನನ್ನ ಕೈಯಲ್ಲಿ ಹಾಕಿಸ್ಕೊಳ್ಳೋ ಪ್ಲಾನ್ ಮೇಡಮ್ದು ಎಂದು ಯೋಚಿಸುತ್ತಾ ಕೂತ. ಅಷ್ಟೊತ್ತಿಗೆ ಅಲ್ಲಿಗೆ ಬಂದ ಕಿಟ್ಟಿ ಕಾರ್ನಲ್ಲಿ ಕೂತು, ಏನು ಅಗಸ್ತ್ಯ, ಅತ್ತಿಗೆ ಅಳ್ತಿದ್ದಾರೆ ಎಂದ. ತಕ್ಷಣ ಅಗಸ್ತ್ಯ ವಾಲೆಟ್ನಲ್ಲಿ ಆ ಮಂಗಲ ಸರನ ಇಟ್ಟು, ಅದೊಂದು ಈ ಹುಡುಗಿರ ಅಸ್ತ್ರ ಆಗಿದೆ, ಯಾವಾಗ ನೋಡಿದ್ರೂ ಬರೀ ಅಳೋದೇ ಆಯಿತು ಎಂದು ಕಾರ್ನಿಂದ ಇಳಿದು ಸೀದಾ ಹೋಗ್ತಾನೆ. ಅಲ್ಲಿ ಹಿಂದೂ ಕಣ್ತುಂಬಿ ಅಳುತ್ತಾ ನಿಂತಿದ್ದವಳ ಮುಂದೆ ಚಿಟಿಕೆ ಹೊಡೆದು ಅವಳನ್ನು ಎಚ್ಚರಿಸ್ದ. ತಕ್ಷಣ ಹಿಂದೂ ಅಳುತ್ತಲೇ ಕತ್ತೆತ್ತಿ ನೋಡಿದ್ರೆ ಅಗಸ್ತ್ಯ, ಅಳೋದು ಬಿಟ್ಟು ಸುಮ್ಮನೆ ಹಾಕೋ, ಹೋದ್ಸಲ ಕೂಡ ನಾನೇನು ಹಾಕಿರ್ಲಿಲ್ಲ, ನಾನು ಕಟ್ಟಿದ್ದು ಊರಲ್ಲೇ ಇದೆ ಮಂಗಲ್ಸರ, ಅಲ್ಲಿಂದ ಬಂದಮೇಲೆ ಹೊಸ್ದಾಗಿ ತಂದು ಹಾಕೊಂಡೆ ಅಲ್ವಾ, ಅಷ್ಟು ಬೇಕು ಅನ್ಸಿದ್ರೆ ನೀನೇ ಹಾಕೋ, ಹೀಗೆ ಅಳೋದೆಲ್ಲ ಏನು ಬೇಕಾಗಿಲ್ಲ, ಹಾಂ ತಿಂಡಿ ಮಾಡಿ ಟ್ಯಾಬ್ಲೆಟ್ ತೊಗೊಂಡು ರೆಸ್ಟ್ ಮಾಡು ಎಂದ. ಇಂದು ಕೋಪದಲ್ಲಿ, ಎಲ್ಲಿ ತಿಂಡಿ, ಎಲ್ಲ ನೀವೇ ತಿಂದ್ರಲ್ಲ ಎಂದಳು. ಅಗಸ್ತ್ಯ ಅವಳ ಮಾತು ಕೇಳಿ ದೊಡ್ಡ ಕಣ್ಬಿಟ್ಟು, ಮಾಡಿದಷ್ಟು ನಾನೇ ತಿನ್ನ ಎಂದು ಕಣ್ಣುಗಳನ್ನು ಅರಳಿಸಿದ್ರೆ ಇಂದು ತನ್ನ ಮೂಗನ್ನು ಎಳೆಯುತ್ತಾ, ಯಾರೋ ಮೊದಲೇ ತಿಂಡಿ ಮಾಡಿದರೆ ನಿಮಗೆ ಮಾಡಿದ್ದು, ಎದ್ದಿದ್ದು ನೀವೇ ತಿಂದು ಮುಗಿಸಿದ್ರಿ ಎಂದಳು. ಅಗಸ್ತ್ಯ ಕಣ್ಣು ಕಿರಿದಾಗಿಸಿ ಒಮ್ಮೆ ಕಾರ್ನಿಂದ ಹೊರಗೆ ನಿಂತಿದ್ದ ಕಿಟ್ಟಿ ಕಡೆ ನೋಡಿದ್ರೆ ಅವನಾಗಲೇ ತಲೆ ತಗ್ಸಿ ಎತ್ತಲೋ ನೋಡ್ತಿದ್ದ. ಆಗಲೇ ಅರ್ಥ ಆಗಿತ್ತು ಅಗಸ್ತ್ಯನಿಗೆ ಇದು ಇವ್ರದೇ ಕೆಲಸ ಎಂದು. ತಕ್ಷಣ ಅಗಸ್ತ್ಯ ತನ್ನ ಫೋನ್ ತೆಗೆದು ಫುಡ್ ಆರ್ಡರ್ ಮಾಡಿ ಇನ್ನು 5 ನಿಮಿಷಕ್ಕೆ ಇಲ್ಲಿರಬೇಕು ಎಂದ. ಅಗಸ್ತ್ಯನ ಕೇರ್ ನೋಡಿದ ಇಂದು ಒಳಗೊಳಗೆ ನಕ್ಕು, ಇಷ್ಟಾದರೂ ಮಾತಾಡದಿದ್ರೆ ನನಗೆ ತುಂಬ ಬೇಜಾರಾಗುತ್ತೆ ಅಗಸ್ತ್ಯ ಅವರೇ, ಈಗ ನೀವೇ ಹಾಕು ಅಂದಿದೀಯಾ, ನಾಳೆ ನೀವೇ ಹಾಕ್ತೀಯಾ ಎಂದುಕೊಂಡವಳು ಅವನನ್ನೇ ನೋಡಿದ್ರೆ ಅಗಸ್ತ್ಯ ಒಮ್ಮೆ ಅವಳ ಕಡೆ ಕಿರುಗಣ್ಣಲ್ಲೇ ನೋಡಿ, ಇಷ್ಟೆಲ್ಲ ಮಾತಾಡೋಳು ಈ ಆಣೆಗೀಣೆ ತೆಗಿಯೋಕ್ಕಾಗಲ್ವಾ ಎಂದು ತನ್ನ ಫೋನ್ ಹಿಡ್ದೆ ಹಾಗೆ ಅಲ್ಲೇ ನಿಂತಿದ್ದ. ಫುಡ್ ಬಂದ ತಕ್ಷಣ ಹುಡುಗ ಮೇಡಮ್ ಕೈಯಲ್ಲಿ ಕೊಡು ಎಂದು, ಈಗ ತಿಂಡಿ ಮಾಡಿ ರೆಸ್ಟ್ ಮಾಡು ಎಂದವನು ಒಮ್ಮೆ ತನ್ನ ಹುಬ್ಬನ್ನು ತೀಡುತ್ತಾ, ಅಂದಾಗೆ ನಾನು ಬರೋವರೆಗೂ ಕಾಯೋ ಅವಶ್ಯಕತೆ ಇಲ್ಲ, ರೂಮ್ನಲ್ಲಿ ಆರಾಮಾಗಿ ಮಲಗು, ಇಲ್ಲಿ ಬಾಗಿಲು ತೆಗಿಯೋಕೆ ಕೆಲಸದವ್ರು ಇದ್ದಾರೆ ಎಂದು ಅಲ್ಲಿಂದ ಹೋಗ್ತಾನೆ. ಹಿಂದೂ ತಕ್ಷಣ ಎಸ್ ಎಂದು ಖುಷಿಲಿ ಒಂದು ರೌಂಡ್ ಸುತ್ತಿದ ಹುಡುಗಿ ಹೋಗಿ ಬಿದ್ದಿದ್ದು ಅಗಸ್ತ್ಯನ ಮೇಲೇನೆ. ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.